ಪಂಡಿತ ಜಯತೀರ್ಥಾಚಾರ್ಯ ಹಾವನೂರು ಇವರು 12 ವರ್ಷಗಳ ಕಾಲ ನಮ್ಮ ಆಚಾರ್ಯರಲ್ಲಿ ಸುಧಾಂತ ಅಧ್ಯಯನವನ್ನು ಮಾಡಿ ಈಗ ಅಲ್ಲಿದ್ದಾರೆ. ಇವರು ವಿಜಯದಾಸರು ರಚಿಸಿದಂತಹ ಧನ್ವಂತರಿ ಸುಳಾದಿಯ ಬಗ್ಗೆ 20 ನಿಮಿಷಗಳ ಬಗ್ಗೆ ಅನುವಾದವನ್ನು ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊಂಡು.
ಚಂದ್ರೌಘಕಾಂತಿಮಮೃತೋರುಕರೈರ್ಜಗಂತಿ ಸಂಜೀವಯಂತಮಮಿತಾತ್ಮಸುಖಂ ಪರೇಶಂ ಜ್ಞಾನಂ ಸುಧಾಕಲಶಮೇವ ಚ ಸಂದದಾನಂ ಶೀತಾಂಶುಮಂಡಲಗತಂ ಸ್ಮರತಾತ್ಮಸಂಸ್ಥಂ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಸತ್ಯಾಭಿಘ್ನಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್ ಸನಕಾದಿಸಮಾನ್ ಶಾಂತಾನ್ ಸದಾಶಾಸ್ತ್ರಪಾಠಕಾನ್ ವಂದೇ ಸತ್ಯಾತ್ಮತೀರ್ಥಾರ್ಯಾನ್ ಸತ್ಪ್ರಮೋದಕರಾಬ್ಜಯಾನ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೈಕುಂಠ ರಾಮಚಂದ್ರ ದೇವರು ಹಾಗೂ ಶ್ರೀಪಾದಂಗಳವರಲ್ಲಿ ಅನಂತ ಶಿರಸಾಷ್ಟಾಂಗವನ್ನು ನಮಸ್ಕಾರವನ್ನು ಮಾಡ್ತಾ ಒಂದೆರಡು ಮಾತುಗಳನ್ನ ಧನ್ವಂತರಿ ಸುಳಾದಿಗಳ ಬಗ್ಗೆ ಹೇಳಲಿಕ್ಕೆ ಇಲ್ಲಿ ಪ್ರಯತ್ನವನ್ನು ಮಾಡ್ತೇನೆ.
ಸಮುದ್ರ ಮಥನವನ್ನು ಮಾಡಿದಾಗ ಪರಮಾತ್ಮ ಅಮೃತ ಕಲಶವನ್ನು ಹಿಡಿದು ಧನ್ವಂತರಿ ರೂಪಿಯಾಗಿ ಅವತಾರವನ್ನು ತಾಳ್ತಾನೆ. ಭಾಗವತದಲ್ಲಿ 22 ಭಗವದ್ ರೂಪಗಳನ್ನು ಹೇಳ್ತಾರೆ. ಪರಮಾತ್ಮ ಒಂದೊಂದು ಕಾರ್ಯಕ್ಕಾಗಿ ಒಂದೊಂದು ಅವತಾರವನ್ನು ತಾಳುತ್ತಾನೆ. ಕೆಲವು ಭಕ್ತರಿಗಾಗಿ, ಕೆಲವು ದೇವತೆಗಳಿಗೆ ಅನುಗ್ರಹವನ್ನು ಮಾಡುವುದಕ್ಕಾಗಿ, ಹೀಗೆ ಪರಮಾತ್ಮ ಒಂದೊಂದು ಕಾರ್ಯಕ್ಕಾಗಿ ಒಂದೊಂದು ಅವತಾರವನ್ನು ತಾಳಿದಂತೆ ಪರಮಾತ್ಮ ಧನ್ವಂತರಿ ರೂಪಿಯ ಅವತಾರವನ್ನು ತಾಳ್ತಾನೆ. ಯಾಕೆ ಅಂತಂದರೆ ಪರಮಾತ್ಮ ವಿಶೇಷವಾದ ಆರೋಗ್ಯಪ್ರದನಾದಂತಹ ಆ ಎಲ್ಲ ಜೀವರಿಗೆ ಉತ್ತಮವಾದ ಆರೋಗ್ಯ ಬೇಕು ಅಂತನ್ನುವುದಕ್ಕಾಗಿ ಪರಮಾತ್ಮ ಧನ್ವಂತರಿ ರೂಪಿಯನ್ನು ಅವತಾರವನ್ನು ತಾಳುತ್ತಾನೆ. ಧನ್ವಂತರಿ ಅಂತಂದ್ರೆ ಏನು? ಪರಮಾತ್ಮನ ಒಂದೊಂದು ನಾಮಕ್ಕೆ ಅನಂತ ಅರ್ಥಗಳಿವೆ. ಧನ್ವಂತರಿ ಅಂತನ್ನುವುದಕ್ಕೆ ಏನು ಅರ್ಥ ಅಂದರೆ, ಧನ್ವ ಅಂತಂದರೆ ರೋಗ ರುಜಿನ ಹಾಗೂ ಅನೇಕ ಕಷ್ಟಗಳು, ಅವುಗಳನ್ನ ತರಿ ನಾಶ ಮಾಡ್ತಾನೆ ಪರಮಾತ್ಮ. ಆದ್ದರಿಂದ ಪರಮಾತ್ಮನಿಗೆ ಧನ್ವಂತರಿ ಅಂತ ಹೆಸರು ಬಂತು ಅಂತನ್ನುವುದನ್ನ ತಿಳಿಸ್ತಾರೆ. ಅಂತಹ ಪರಮಾತ್ಮ ಹೇಳ್ತಾರೆ, ಆಯುರ್ವೃದ್ಧಿಯಾಗುವುದು ಶ್ರೇಯಸ್ಸು ಬರುವುದು ಅಂತ ವಿಜಯದಾಸರು ಸುಳಾದಿಯಲ್ಲಿ ಪ್ರಾರಂಭದಲ್ಲಿ ತಿಳಿಸ್ತಾರೆ. ನಮಗೆ ಆಯಸ್ಸು ಬೇಕು, ಕೀರ್ತಿ ಬೇಕು, ಎಲ್ಲವೂ ಬೇಕು. ಯಾಕೆ ನೋಡಿ, ದೀರ್ಘವಾದಂತಹ ನಾವು ಯಾವುದೇ ಕರ್ಮಗಳನ್ನು ಮಾಡಿದಾಗ ಬ್ರಾಹ್ಮಣರು ಹಾಗೂ ಯತಿಗಳ ಹತ್ರ ಹೋದಾಗ ನಾವೇನು ಕೇಳ್ಕೊಳ್ತೇವೆ? ನಮಗೆ ಒಳ್ಳೆಯ ಆಯುಷ್ಯ ಬೇಕು, ಆರೋಗ್ಯ ಬೇಕು ಅಂತ ಅನ್ನೋದನ್ನು ಕೇಳ್ಕೊಳ್ತೇವೆ. ಯಾಕೆ ನಮಗೆ ಒಳ್ಳೆಯ ಆಯುಷ್ಯ ಬೇಕು, ಆರೋಗ್ಯ ಬೇಕು ಅಂದರೆ, ಉತ್ತಮವಾದ ಸಾಧನಗಳನ್ನು ಮಾಡಿ ಈ ಶರೀರವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅಂತಾದರೆ ಆ ಉತ್ತಮವಾದ ಆರೋಗ್ಯ ಇದ್ದಾಗ ಮಾತ್ರ ನಾವು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ, ಇಲ್ಲದೆ ಇದ್ದರೆ ಇಲ್ಲ.
ನಾವು ಕೆಳಗಡೆ ಕೂತು ದೇವರ ಪೂಜೆಯನ್ನು ಮಾಡಬೇಕು ಅಂದರೆ ನಮಗೆ ಕೆಳಗೆ ಕೂಡ್ಲಿಕ್ಕೆ ಬರ್ತಾ ಇದ್ರೆ ದೇವರ ಪೂಜೆಯನ್ನು ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಎಷ್ಟೋ ಜನರಿಗೆ ಕೆಳಗೆ ಕೂಡ್ಲಿಕ್ಕೂ ಆಗೋದಿಲ್ಲ, ಯಾಕೆಂದರೆ ಕಾಲು ನೋವು, ಮಂಡಿ ನೋವು ಅಂತ. ಹೀಗೆ ಇದೆಲ್ಲ ಪರಿಹಾರ ಆಗಬೇಕು ಅಂತಾದರೆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ಇದ್ದರೆ ಮಾತ್ರ ನಮಗೆ ಉತ್ತಮವಾದ ಆರೋಗ್ಯ ಬರಲಿಕ್ಕೆ ಸಾಧ್ಯ. ಆದ್ದರಿಂದ ಈ ದೇಹ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಅಂತ ಹೇಳ್ತಾರೆ. ಆದ್ದರಿಂದ ದೇಹ ಇದನ್ನು ಯಾಕೆ ಬೇಕು ಅಂತಂದರೆ, ದೇಹವನ್ನು ಉತ್ತಮವಾಗಿ ಯಾಕೆ ಕಾಪಾಡಿಕೊಳ್ಳಬೇಕು ಅಂತಂದರೆ, ನಾವು ಉತ್ತಮವಾದ ಸಾಧನೆ ನೋಡ್ರಿ, ಅನೇಕ ವ್ರತ ನಿಯಮಗಳನ್ನು ಹೇಳ್ತಾರೆ. ಆ ಎಲ್ಲ ವ್ರತ ನಿಯಮಗಳನ್ನು ಮಾಡಲಿಕ್ಕೆ ಈ ದೇಹದಲ್ಲಿ ಶಕ್ತಿ ಇದ್ದರೆ ಮಾತ್ರ ವ್ರತ ನಿಯಮಗಳನ್ನು ಮಾಡಲಿಕ್ಕೆ ಸಾಧ್ಯ, ಇಲ್ಲದೆ ಇದ್ದರೆ ಇಲ್ಲ. ಆದ್ದರಿಂದ ಈ ದೇಹ ಉತ್ತಮವಾಗಿರಬೇಕು ಅಂದರೆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ಅತ್ಯಂತ ಅವಶ್ಯವಾದದ್ದು ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ಈ ಧನ್ವಂತರಿ ನಾಮಕ ಪರಮಾತ್ಮ ಇವನು ಚಂದ್ರನ ಅಂತರ್ಯಾಮಿಯಾಗಿದ್ದು ಎಲ್ಲ ಔಷಧಿಗಳಿಗೆ ನಿಯಾಮಕನಾಗಿರ್ತಕ್ಕಂಥವನು ಈ ಧನ್ವಂತರಿ ನಾಮಕ ಪರಮಾತ್ಮ. ಆದ್ದರಿಂದ ಅಂಥೇಳಿಯೇ ನಾವು ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ ಇರುವಾಗ ವಿಶೇಷವಾಗಿ ಧನ್ವಂತರಿ ಸ್ಮರಣೆಯನ್ನು ಮಾಡಬೇಕು. ಅಂದಾಗ ತೆಗೆದುಕೊಂಡಂತಹ ಔಷಧ ಅದು ನಮಗೆ ನಾಟ್ತದೆ, ಅದು ನಮಗೆ ಉಪಯೋಗವಾಗ್ತದೆ. ಇಲ್ಲದೆ ಇದ್ರೆ ಇಲ್ಲ. ನೋಡಿ, ಅನೇಕ ಒಬ್ಬ ಡಾಕ್ಟರ್ ಕಡೆ ಹೋದಾಗ ನಮಗೆ ಆ ಔಷಧಿ ನಮಗೆ ಉಪಯೋಗವಾಗ್ತದೆ, ಇನ್ನೊಬ್ಬ ಡಾಕ್ಟರ್ ಕಡೆ ಹೋದಾಗ ಉಪಯೋಗ ಆಗೋದಿಲ್ಲ. ಹಾಗಾದ್ರೆ ಅವರು ಒಳ್ಳೆಯವರು, ಇವರು ಕೆಟ್ಟವರು ಅಂತ ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಮಗೆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ಇರಬೇಕು. ಕೊಡುವಂತಹ ಯಾವ ಡಾಕ್ಟರ್ ಇದ್ದಾರೆ ಅವರು ಧನ್ವಂತರಿ ನಾಮಕ ಪರಮಾತ್ಮನ ಮೇಲೆ ವಿಶ್ವಾಸ ಇಟ್ಟು ಆ ಔಷಧಿಗಳನ್ನು ಕೊಟ್ಟಾಗ ನಿಜವಾಗಿ ಅದು ಸಾರ್ಥಕವಾಗ್ತದೆ, ಇಲ್ಲದೆ ಇದ್ರೆ ಇಲ್ಲ. ಹಾಗೆ ಆ ಪರಮಾತ್ಮ ಈ ಎಲ್ಲ ಔಷಧಿಗಳಿಗೆ ಮುಖ್ಯವಾಗಿ ನಿಯಾಮಕನಾಗಿದ್ದಾನೆ ಅಂತನ್ನುವುದನ್ನು ತಿಳಿಸ್ತಾರೆ. ಇನ್ನು ನಾವು ಅನೇಕ ಕಡೆಗೆ ನೋಡ್ತೇವೆ, ನಮಗೆ ಏನೋ ತೊಂದರೆ ಬಂತು ಅಂತಾದರೆ ಜ್ಯೋತಿಷಿಗಳ ಹತ್ರ ಹೋಗ್ತೇವೆ, ನಮಗೆ ಯಾರೋ ಏನೋ ಮಾಟ ಮಾಡಿದ್ದಾರೆ, ಏನೋ ತೊಂದರೆ ಆಗಿದೆ, ಹಾಗೆ ಹೀಗೆ ಅಂತ ಅನೇಕ ಹೇಳ್ತೇವೆ ನಾವು. ನೋಡ್ರಿ, ಏನೇ ಮಾಟ ಮಂತ್ರ ಏನೇ ಮಾಡಿರ್ಲಿ, ಆದರೆ ಧನ್ವಂತರಿ ಒಂದು ಮಂತ್ರದಿಂದ ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳಬಹುದು ಅಂತನ್ನುವುದನ್ನ ವಿಜಯದಾಸರು ತಿಳಿಸ್ತಾರೆ. ಅಷ್ಟು ಧನ್ವಂತರಿ ಮಂತ್ರಕ್ಕೆ ಮಹತ್ವವನ್ನು ತಿಳಿಸ್ತಾರೆ. ಆದ್ದರಿಂದ ಧನ್ವಂತರಿಯನ್ನ ಯಾರು ವಿಶೇಷವಾಗಿ ಜಪವನ್ನು ಮಾಡುತ್ತಾರೆ, ಎಲ್ಲ ವಿಧವಾದಂತಹ ಈ ಏನು ಮಾಟ ಮಂತ್ರ ಏನೇನು ದುಷ್ಟ ಬಾಧೆ ಇದೆ, ಆ ಎಲ್ಲ ಬಾಧೆಗಳು ಕೂಡ ಪರಿಹಾರವಾಗ್ತದೆ ಅಂತನ್ನುವುದನ್ನ ಇಲ್ಲಿ ತಿಳಿಸ್ತಾರೆ. ಹೇಳ್ತಾರೆ, ಭೂತಾಭಿಚಾರ ಶಾಂತ್ಯರ್ಥಂ ಅಪಾಮಾರ್ಗ ಹುತಿಕ್ರಿಯಾ. ಅಂದರೆ ನಮಗೆ ಯಾರೋ ಆವಿಚಾರಿಕವಾಗಿರ್ತಕ್ಕಂತಹ ಏನೋ ನಮಗೆ ದೋಷಗಳನ್ನು ಆಗಬೇಕು, ಕೆಟ್ಟದಾಗಬೇಕು ಅಂತ ಏನೇ ಮಾಟ ಮಂತ್ರಗಳನ್ನು ಮಾಡಿದ್ದರೂ ಕೂಡ ನಾವು ಧನ್ವಂತರಿ ನಾಮಕ ಪರಮಾತ್ಮನ ನಾಮಸ್ಮರಣೆ ಮಾಡುವುದಾಗಲಿ, ಅಥವಾ ಆ ಧನ್ವಂತರಿ ಮಹಾಮಂತ್ರವನ್ನು ಜಪ ಮಾಡುವುದಾಗಲಿ, ಅಥವಾ ವಿಜಯದಾಸರು ಮಾಡಿದಂತಹ ಈ ಸುಳಾದಿಗಳನ್ನು ಪಾರಾಯಣ ಮಾಡುವುದಾಗಲಿ, ಹೀಗೆ ಮಾಡಿದಾಗ ಅದು ಯಾವುದು ಏನೂ ಆಗೋದಿಲ್ಲ, ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತನ್ನುವುದನ್ನ ವಿಜಯದಾಸರು ತಿಳಿಸ್ತಾರೆ. ಆದ್ದರಿಂದ ಧನ್ವಂತರಿ ಮಂತ್ರದ ಜಪ, ಧನ್ವಂತರಿಯ ಸ್ತೋತ್ರ ಪಾರಾಯಣ ಹಾಗೂ ಆ ಸುಳಾದಿಗಳ ಪಾರಾಯಣ ಇವುಗಳನ್ನು ಮಾಡುವುದರಿಂದ ಪರಮಾತ್ಮ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ಅನೇಕ ಕಡೆ ನಾವು ನೋಡ್ತೇವೆ, ಎಷ್ಟೋ ಜನರಿಗೆ ನಮಗೆ ಬರೇ ತಲೆನೋವು ಬರುತ್ತದೆ, ನಮಗೆ ಯಾವ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕಡೆಯಿಂದ ಪೂಜಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ವ್ರತ ನಿಯಮಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನೇಕ ಜನರು ಹೇಳ್ತಾರೆ. ಆದರೆ ಯಾರು ವಿಶೇಷವಾಗಿ ಧನ್ವಂತರಿ ನಾಮಕ ಪರಮಾತ್ಮನ ಜಪವನ್ನ ಮಾಡಿ ಸಿದ್ಧಿ ಮಾಡಿಕೊಳ್ಳುತ್ತಾರೆ ಅಥವಾ ಪ್ರತಿನಿತ್ಯ ವಿಶೇಷವಾಗಿ ಜಪವನ್ನ ಮಾಡ್ತಾರೆ, ಅವರಿಗೆ ಆ ತರಹದ ಯಾವ ರೋಗ ರುಜಿನಗಳು ಅವರ ಹತ್ರವೇ ಬರೋದಿಲ್ಲ ಅಂತನ್ನುವುದನ್ನು ತಿಳಿಸ್ತಾರೆ. ಅಷ್ಟು ಆ ಧನ್ವಂತರಿ ಮಂತ್ರಕ್ಕೆ ಇರುವಂತಹ ಮಹತ್ವ ಅಂತನ್ನುವುದನ್ನು ಹೇಳ್ತಾರೆ. ಜ್ವರ ದಾಹಾದಿ ಶಾಂತ್ಯರ್ಥಂ ತರ್ಪಯೇನ್ ಮನುನಾ ಅಂದರೆ ಹೇಳ್ತಾರೆ, ದಿನಕ್ಕೆ 8,000 ಅಥವಾ 3,000 ಹೀಗೆ 7 ದಿನಗಳ ಕಾಲ ಜಪವನ್ನ ಮಾಡಿ ಹಾಗೂ ಅದಾದ ಮೇಲೆ ಅದಕ್ಕೆ ತಕ್ಕದ ಹಾಗೆ ತರ್ಪಣವನ್ನ ಕೊಟ್ಟಾಗ ಯಾವ ರೋಗ ರುಜಿನಗಳು ನಮ್ಮ ಹತ್ತಿರವೇ ಬರೋದಿಲ್ಲ ಅಂತನ್ನುವುದನ್ನ ವಿಜಯದಾಸರು ನಮಗೆ ತಿಳಿಸ್ತಾರೆ. ಅಷ್ಟು ಆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ನಮಗೆ ಅನಿಸ್ಬೋದು, ಇಲ್ಲ ನಮಗೆ ಆಯುಷ್ಯ ಕಡಿಮೆ ಅಂತ ಹೇಳಿ ನಮಗೇನಾದರೂ ಅನಿಸಿತು ಅಂತಾದರೆ, ಆಯುಷ್ಯ ಕಡಿಮೆ ಅಂತ ಯಾಕೆ ಅನಿಸ್ತದೆ ನೋಡ್ರಿ, ಆಯುಷ್ಯ ಯಾಕೆ ಬೇಕು ಅಂತಂದ್ರೆ ಸಾಧನೆ ಮಾಡಲಿಕ್ಕೆ. ಹಾಗಾದ್ರೆ ಆಯುಷ್ಯ ನಮಗೆ ಬೇಕು ಅಂತಾದರೆ ವಿಶೇಷವಾಗಿ ಧನ್ವಂತರಿ ರೂಪಿ ಪರಮಾತ್ಮನ ಜಪಾದಿಗಳನ್ನ ಅವಶ್ಯವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಹೇಳ್ತಾರೆ ಏನು ಅಂದ್ರೆ, ಆಕಳಿನ ಹಾಲಿನಲ್ಲಿ ಮತ್ತು ತುಪ್ಪದಲ್ಲಿ ವಿಶೇಷವಾಗಿ ದೂರ್ವಾದಿಂದ ಜನ್ಮ ನಕ್ಷತ್ರದ ದಿವಸ ಯಾರು ಧನ್ವಂತರಿ ನಾಮಕ ಪರಮಾತ್ಮನ ಉದ್ದೇಶವಾಗಿ ಹೋಮವನ್ನು ಮಾಡ್ತಾರೆ ಅಂಥವರಿಗೆ ವಿಶೇಷವಾಗಿ ಆಯಸ್ಸು ವೃದ್ಧಿಯಾಗ್ತದೆ ಅಂತನ್ನುವುದನ್ನು ತಿಳಿಸ್ತಾರೆ. ಆದ್ದರಿಂದ ಆಯುರ್ ವಿವೃದ್ಧಯೇ ನಿತ್ಯಂ ಜನ್ಮ ನಕ್ಷತ್ರ ಏವಯ. ಆದ್ದರಿಂದ ಹಾಗೆ ನಮ್ಮ ಜನ್ಮ ನಕ್ಷತ್ರದ ದಿವಸ ಇನ್ನು ಅನೇಕ ಕಡೆ ಹೇಳ್ತಾರೆ ಏನು ಅಂದ್ರೆ, ಕೂಸು ಹುಟ್ಟಿದ ಮೇಲೆ ಪ್ರತಿ ತಿಂಗಳು ಒಂದು ವರ್ಷದವರೆಗೆ ಪ್ರತಿ ತಿಂಗಳು ಆ ನಕ್ಷತ್ರದ ದಿವಸ ಆ ಆಯುಷ್ಯ ಹೋಮವನ್ನು ಮಾಡಬೇಕು ಅಂತನ್ನುವುದನ್ನ ಧನ್ವಂತರಿ ನಾಮಕ ಪರಮಾತ್ಮನ ವಿಚಾರವಾಗಿ ಆ ಹೋಮವನ್ನು ಮಾಡಬೇಕು ಅಂತನ್ನುವುದನ್ನು ಹೇಳ್ತಾರೆ. ಇನ್ನು 5 ವರ್ಷಗಳ ಕಾಲ, ಒಂದು ವರ್ಷವಾದ ಮೇಲೆ 5 ವರ್ಷಗಳ ಕಾಲ ಆ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ವಿಶೇಷವಾಗಿ ಆಯಸ್ಸು ಅಭಿವೃದ್ಧಿಯಾಗ್ತದೆ ಅಂತನ್ನುವುದನ್ನ ತಿಳಿಸ್ತಾರೆ. ಇನ್ನು ಇಷ್ಟೆಲ್ಲ ಆಯಿತು, ಹಾಗಾದ್ರೆ ಜಪ ಮಾಡಬೇಕು, ಪಾರಾಯಣ ಮಾಡಬೇಕು, ಎಲ್ಲ ನಿಜ. ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಆಚಾರ್ಯ ನಮ್ಮ ಕಡೆಯಿಂದ ಜಪ ಮಾಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಕೂಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಆ ಮಂತ್ರಗಳನ್ನು ಹೇಳಲಿಕ್ಕೆ ಆಗೋದಿಲ್ಲ ಅಂದಾಗ ಯಾರು ಉತ್ತಮರಾದ ಬ್ರಾಹ್ಮಣರಿದ್ದಾರೆ, ಅಂದ್ರೆ ಉತ್ತಮ ಉಪಾಸಕರು ಪ್ರತಿನಿತ್ಯ ಜಪತಪಾದಿಗಳನ್ನು ಮಾಡ್ತಾ ಜೀವನವನ್ನು ಮಾಡ್ತಾ ಇದ್ದಾರೆ, ಅಂತಹ ಬ್ರಾಹ್ಮಣರಿಂದಾದರೂ ನಾವು ಆ ಜಪಾದಿಗಳನ್ನು ಮಾಡಿಸಿದಾಗ ನಿಜವಾಗಿ ಅಂತಹ ಆ ಪುಣ್ಯ ನಮಗೆ ಬಂದು ತಟ್ಟದೆ. ಅದರಿಂದ ನಮಗೆ ಎಲ್ಲ ಕಷ್ಟಗಳು, ಎಲ್ಲ ರೋಗ ರುಜಿನಗಳು ಪರಿಹಾರವಾಗ್ತದೆ ಅಂತನ್ನುವುದನ್ನು ಹೇಳ್ತಾರೆ. ನಾವು ವಿದ್ಯಾಪೀಠದಲ್ಲಿ ಇರ್ತಾ ಇರುವಾಗ ನಮ್ಮ ಹಿರಿಯರಾದಂತಹ ರವಿ ಆಚಾರ್ಯರು ಒಂದು ಸಲ ಒಬ್ಬರಿಗೆ ಆರಾಮಿರಲಿಲ್ಲ. ಅವರಿಗೆ ಹಾಸ್ಪಿಟಲ್ನಲ್ಲೇ ಹೋಗಿ ಪಾರಾಯಣವನ್ನ ಮಾಡಿ ಅವರಿಗೆ ಆ ನೀರನ್ನು ಕೊಟ್ಟು ಹೀಗೊಂದು 15 ದಿವಸಗಳ ಕಾಲ ಮಾಡಿದಾಗ ಮುಂದೆ ಅವರು ಹತ್ತಾರು ವರ್ಷ ಬದುಕಿದ್ರು. ಅಂದರೆ ಆ ಧನ್ವಂತರಿ ನಾಮಕ ಪರಮಾತ್ಮನ ಅನುಗ್ರಹ ಎಷ್ಟಿದೆ ಅಂತನ್ನುವುದನ್ನ ಇದರಿಂದ ನಾವು ತಿಳಿಯಬೇಕು. ಆದ್ದರಿಂದ ಹಾಗೆ ಹೇಳ್ತಾರೆ, ಧಾತ್ವೈವ ಹಸ್ತತಳಗಂ ಸಮೃತಂ ಸ್ರವಂತಂ ದೇವಂ ಸ ಯಸ್ಯ ಶಿರಸಿ ಸ್ವಕರಂ ನಿಧಾಯ ಆವರ್ತಯೇನ್ ಮನುಮಿಮಂ ಸಚ ವೀತರೋಗಃ ಪಾಪಾದಪೈತಿ ಮನಸಾ ಯದಿ ಭಕ್ತಿ ನಮ್ರಃ. ಅಂದರೆ ಯಾರಿಗೆ ರೋಗಗಳು ಬಹಳ ಇದೆ, ಯಾರು ಉತ್ತಮರಿದ್ದಾರೆ ಅಂಥವರು ಅವರ ತಲೆಯ ಮೇಲೆ ಕೈ ಇಟ್ಟು ವಿಶೇಷವಾಗಿ ಈ ಧನ್ವಂತರಿ ಮಂತ್ರವನ್ನ ಜಪ ಮಾಡುವುದರಿಂದ ಅಥವಾ ಪಾರಾಯಣ ಮಾಡುವುದರಿಂದ ಎಲ್ಲ ರೋಗದಿಂದ ಅವರು ಮುಕ್ತರಾಗ್ತಾರೆ ಅಂತನ್ನುವುದನ್ನ ತಿಳಿಸ್ತಾರೆ. ನೋಡ್ರಿ, ಹಾಗಾದರೆ ನಮಗೆ ನಾವು ಎಲ್ಲೆಲ್ಲೋ ಹುಡುಕಾಡ್ಕೊಂಡು ಹೋಗ್ತೇವೆ, ಯಾರೋ ಡಾಕ್ಟರ್ ಹತ್ರ ಹುಡುಕಾಡ್ಕೊಂಡು ಹೋಗ್ತೇವೆ, ಈ ಊರಿನಲ್ಲಿ ಯಾರು ಸಿಗದೇ ಇದ್ರೆ ಇನ್ನೊಂದು ಊರಿಗೆ ಹೋಗ್ತೇವೆ. ಯಾಕೆಂದ್ರೆ ನಮಗೆ ಒಳ್ಳೆ ಆರೋಗ್ಯ ಬರಬೇಕು ಅಂತ ಹೇಳಿ. ಆದರೆ ನಾವು ಇದ್ದಲ್ಲಿಯೇನೆ ಎಲ್ಲವನ್ನ ಮಾಡಿಕೊಳ್ಳುವಂತಹ ಒಂದು ಶಕ್ತಿಯನ್ನ ಪರಮಾತ್ಮ ಧನ್ವಂತರಿ ಪರಮಾತ್ಮನ ಅನುಗ್ರಹ ಆದರೆ ಎಲ್ಲವೂ ಆರೋಗ್ಯವಾಗ್ತದೆ ಅಂತನ್ನುವುದನ್ನ ಇಲ್ಲಿ ತಿಳಿಸ್ತಾರೆ. ಆದ್ದರಿಂದ ಹಾಗಾದರೆ ಇನ್ನೊಂದು ಹೇಳ್ತಾರೆ, ಏನಂದ್ರೆ ಯಾವ ಮಂತ್ರಕ್ಕೂ ಇಲ್ಲದೆ ಇರುವಂತಹ ಮಹತ್ವ ಈ ಧನ್ವಂತರಿ ಮಂತ್ರಕ್ಕೆ ಯಾಕೆ ಅಂದರೆ ಅಷ್ಟಮಹಾಮಂತ್ರಗಳ ನಂತರದ ಸ್ಥಾನ ಈ ಧನ್ವಂತರಿ ಮಂತ್ರಕ್ಕೆ ಇರುವಂತಹದ್ದು. ಆದ್ದರಿಂದ ಶ್ರೀಮದಾಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ವಿಶೇಷವಾಗಿ ಈ ಧನ್ವಂತರಿ ಮಂತ್ರಕ್ಕೆ ಮಹತ್ವವನ್ನು ಹೇಳಿದ್ದಾರೆ. ಆದ್ದರಿಂದ ನಾವು ಈ ಅದಕ್ಕೆ ಹೇಳ್ತಾರೆ, ಧನ್ವಂತರೋ ಮಹಾಮಂತ್ರ ಸಂಸ್ಕೃತಿ ವ್ಯಾಧಿನಾಶನ. ಅಂದರೆ ಈ ಧನ್ವಂತರಿ ಮಂತ್ರವನ್ನ ವಿಶೇಷವಾಗಿ ಅದರಲ್ಲಿ ಮಹಾಮಂತ್ರ ಇದೆ, ಹಾಗೂ ಸ್ತೋತ್ರ ಇದೆ, ಹಾಗೂ ಈ ವಿಜಯದಾಸರು ಮಾಡಿದಂತಹ ಸುಳಾದಿಗಳು, ಇವುಗಳ ಪಾರಾಯಣವನ್ನ ಜಪವನ್ನ ಮಾಡುವುದರಿಂದ ವಿಶೇಷವಾದಂತಹ ವ್ಯಾಧಿ ಅಂದರೆ ಆದಿ ಅಂದರೆ ಬರೀ ಹೊರಗಿನಲ್ಲಿರ್ತಕ್ಕಂತಹ ರೋಗಗಳಲ್ಲ. ಆದ್ದರಿಂದ ಅಂತಹ ಧನ್ವಂತರಿ ನಾಮಕ ಪರಮಾತ್ಮ ಅನುಗ್ರಹವಾದರೆ ಕೇವಲ ಕ್ಷಣಿಕ ರೋಗವಲ್ಲ, ಸಂಸಾರ ರೋಗ ಭಯವನ್ನೇ ಪರಮಾತ್ಮ ಪರಿಹಾರ ಮಾಡ್ತಾನೆ ಅಂತನ್ನುವುದನ್ನು ತಿಳಿಸ್ತಾರೆ. ಇನ್ನು ಹಾಗಾದರೆ ನಾವು ಯಾವುದೇ ಜಪವನ್ನು ಮಾಡಬೇಕಾದರೆ ಧ್ಯಾನವನ್ನು ಮಾಡಬೇಕು. ಹಾಗಾದರೆ ಧನ್ವಂತರಿ ರೂಪಿ ಪರಮಾತ್ಮನನ್ನ ಯಾವ ಅಧಿಷ್ಠಾನದಲ್ಲಿ ಧ್ಯಾನವನ್ನು ಮಾಡಬೇಕು ಅಂತ ಅಂದರೆ, ನಮ್ಮ ಹೃದಯದಲ್ಲಿ ಅಗ್ನಿಮಂಡಲ, ಚಂದ್ರಮಂಡಲ, ಸೂರ್ಯಮಂಡಲ ಅಂತನ್ನುವ ಮೂರು ಮಂಡಲಗಳಿವೆ. ಸೂರ್ಯಮಂಡಲದಲ್ಲಿ ಸೂರ್ಯಾಂತರ್ಗತ ಸವಿತನಾಮಕ ನಾರಾಯಣನನ್ನ ಗಾಯತ್ರಿ ಜಪ ಮಾಡುವಾಗ ಹೇಗೆ ಧ್ಯಾನವನ್ನ ಮಾಡಿ ಜಪವನ್ನ ಮಾಡ್ತೇವೆ, ಹಾಗೆ ಚಂದ್ರಮಂಡಲದಲ್ಲಿ ಧನ್ವಂತರಿ ನಾಮಕ ಪರಮಾತ್ಮನನ್ನ ಧ್ಯಾನ ಮಾಡಿ ಅಲ್ಲಿ ನಾವು ವಿಶೇಷವಾದ ಆ ಜಪವನ್ನ ಮಾಡಬೇಕು ಅಂತನ್ನುವುದನ್ನ ತಿಳಿಸ್ತಾರೆ. ಇನ್ನು ಈ ಧನ್ವಂತರಿ ನಾಮಕ ಪರಮಾತ್ಮ ಭರದ್ವಾಜ ಮುನಿಗಳಿಂದ ಅವನು ಈ ಎಲ್ಲ ಆಯುರ್ವೇದವನ್ನ ಅವನು ಪಡೆದ ಅಂತನ್ನುವುದನ್ನು ತಿಳಿಸ್ತಾರೆ. ಅಲ್ಲಿ ಅವನು ಪರಮಾತ್ಮ ವಿಭಾಗಗಳನ್ನ ಮಾಡ್ತಾನೆ. ಕಾಯ ಚಿಕಿತ್ಸಾ, ಬಾಲ ಚಿಕಿತ್ಸಾ, ಗೃಹ ಚಿಕಿತ್ಸಾ ಹಾಗೂ ಊರ್ಧ್ವ ಚಿಕಿತ್ಸಾ, ಶಲ್ಯ ಚಿಕಿತ್ಸಾ, ದಂಷ್ಟ್ರ ಚಿಕಿತ್ಸಾ, ಜರಾ ಚಿಕಿತ್ಸಾ, ವಾಜೀಕರಣ ಚಿಕಿತ್ಸಾ ಅಂತ 8 ವಿಭಾಗವನ್ನಾಗಿ ಮಾಡಿ ಪರಮಾತ್ಮ ಆಯುರ್ವೇದ ಪ್ರವರ್ತಕನಾದ ಅಂತನ್ನುವುದನ್ನ ನಾವು ಕೇಳ್ತೇವೆ. ಆದ್ದರಿಂದ ಅದಕ್ಕೆ ಹೇಳ್ತಾರೆ ಧನ್ವಂತರಿ ಎಂದು ಪ್ರಣವಪೂರ್ವಕವಾಗಿ ಯಾರು ಜಪವನ್ನ ಮಾಡ್ತಾರೆ ಅವಂತಹವರಿಗೆ ಪರಮಾತ್ಮ ಅನುಗ್ರಹವನ್ನ ಮಾಡ್ತಾನೆ ಅಂತನ್ನುವುದನ್ನ ಇಲ್ಲಿ ವಿಜಯದಾಸರು ತಿಳಿಸ್ತಾರೆ ಅಂತ ಹೇಳ್ತಾರೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.